ಅಂತ ಅನ್ನುವಾಗ ಬೈಲಿಂಗ್ ವೇಲ್ ಮಾಡೋಣ ಅಂತ ಹೇಳಿದ್ರು ಸೊ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಬೈಲಿಂಗ್ ವೇಲ್ ಗೆ ಒತ್ತು ಕೊಡ್ತಾ ಇರೋದ್ರಿಂದ ಅಂದ್ರೆ ಆಂಗ್ಲ ಮಾಧ್ಯಮ ಶಾಲೆಗಳಿಗೂ ಶಾಲೆಗಳು ಕೂಡ ಬರ್ಬೇಕು ಜೊ ಅಂತ ಒಂದು ಥಾಟ್ ಇರೋದ್ರಿಂದ ಬೈಲಿಂಗ್ ಗೆ ಮಾಡಿ ಅಂತ ಹೇಳಿದ್ರು ಬೈಲಿಂಗ್ ವೆಲ್ ಅನ್ನ ಮಾಡಿಸಿ ಅದನ್ನು ಕೂಡ ಲಭ್ಯಗೊಳಿಸಿದೀವಿ ನೋಡಿ ಎಸ್ ಆರ್ ಟಿ ವೆಬ್ಸೈಟ್ ನಲ್ಲಿ ಸೊ ಉಳಿದಂತೆ ನಾಲ್ಕರಿಂದ ಏಳನೇ ತರಗತಿ ತನಕ ಈಗ ಪ್ರೋಸೆಸ್ ಆಗ್ತಾ ಇದೆ ಐ ತಿಂಕ್ ನಾಳೆ ದಿನ ಅದು ನಾಳೆ ಅಥವಾ ನಾಡಿದ್ರಲ್ಲಿ ಅದು ಕೂಡ ಸಿಗಬಹುದು ವೆಬ್ಸೈಟ್ ನಲ್ಲಿ ಸೊ ಮುಂದೆ ಈಗಾಗಲೇ ಮುಗಿದಿರೋ ಪಾಠಗಳಿಗೆ ಎಲ್ ಬಿ ಅಂಕಗಳನ್ನ ಎಸ್ ಸಿ ಟಿ ದಾಖಲಿಸಬೇಕೆ ಅನ್ನುವಂತಹ ಮತ್ತೊಂದು ಪ್ರಶ್ನೆ ಆ ಪಾಠಗಳು ಮುಗಿದೋಗಿದೆ ಅಂದ್ರೆ ನಾವು ನಿಮಗೆ ಕೊಡ್ತಾ ಇರೋದೇ ಲೇಟ್ ಮುಗಿದೋಗಿರೋದ್ರ ಬಗ್ಗೆ ಯೋಚನೆಗಿಂತ ಇಪ್ಪತ್ತೈದು ಅಂಕಗಳಿಗಂತೂ ದಾಖಲಿಸ್ಬೇಕು ಹೌದು ಘಟಕ ಪರೀಕ್ಷೆಗಳನ್ನ ಏನ್ ಮಾಡ್ಕೊಂಡಿದ್ದೀರಿ ಅದರ ಜೊತೆಗೆ ಒಂದ್ ಹತ್ತು ಅಂಕಕ್ ಮಾಡ್ಕೊಂಡಿದ್ರೆ ಇನ್ನೊಂದು ಹದಿನೈದು ಅಂಕಕ್ಕೆ ಓರಲ್ ಅನ್ನ ಮಾಡ್ಕೊಳ್ಳಿ ಇಲ್ಲ ಹದಿನೈದು ಅಂಕಕ್ ಮಾಡ್ಕೊಂಡಿದ್ರೆ ಅಂಕಕ್ಕೆ ಓರಲ್ ಅನ್ನ ಮಾಡ್ಕೊಂಡು ಅದನ್ನ ದಾಖಲಿಸುವಂತಹದ್ದು ಮಾಡಿ ಆ ಓರಲ್ ಮಾಡ್ಲಿಕ್ಕೆ ಮತ್ತೊಂದಕ್ಕೆ ಮಗ್ದೊಂದಕ್ಕೆ ಎಲ್ ಬಿ ಎ ಪ್ರಶ್ನೆ ಕೋಟಿಯಲ್ಲಿರುವಂತಹ ಪ್ರಶ್ನೆಗಳನ್ನ ಬಳಸ್ಕೊಳ್ಳಿ ಇದನ್ನೆಲ್ಲ ನಾವೇನ್ ಹೇಳ್ಬೇಕು ಅಂತಿಲ್ಲ ಇದು ಅಥೆಂಟಿಕ್ ಆಗಿ ಹೇಳ್ತಾ ಇರುವಂತದ್ದು ಅಲ್ಲ ಒಬ್ಬ ಶಿಕ್ಷಕಿಯಾಗಿ ನಾನಾಗಿದ್ರೆ ಏನ್ ಮಾಡ್ತಾ ಇದ್ದೆ ಅನ್ನೋದನ್ನ ತಮ್ಮ ಜೊತೆನಲ್ಲಿ ಹೇಳ್ಕೊಂಡಿದ್ದೆ ಸೊ ಇದನ್ನ ನಿಮ್ಮದೇ ಆದ ರೀತಿಯಲ್ಲಿ ಪ್ಲಾನ್ ಮಾಡಿ ಆದ್ರೆ ಎಲ್ಲಾ ಎಲ್ ಬಿ ಎಲ್ಲ ಕೂಡ ದಾಖಲಿಸ್ಬೇಕು ಅನ್ನೋಂಥದ್ದು ಹೌದು ತೃತೀಯ ಭಾಷೆಗೆ ಎಲ್ ಬಿ ಎ ಸಿದ್ಧಪಡಿಸಲಾಗಿದೆಯೇ ಹಿಂದಿಗೆ ಮಾತ್ರ ಮಾಡಿದೀವಿ ಬೇರೆ ಯಾವುದಕ್ಕೂ ಮಾಡಿಲ್ಲ ಈಗ ಸಂಸ್ಕೃತ ಕೂಡ ತೃತೀಯ ಭಾಷೆ ಸಿದ್ಧ ಆಗ್ತಾ ಇದೆ ಅದೇ ರೀತಿ ಆ ಯಾವ್ದಕ್ಕಾಗ್ತಾ ಇದೆ ಇಲ್ಲ ತೃತೀಯ ಭಾಷೆ ಅವೆರಡೇನೆ ಸಂಸ್ಕೃತ ಮತ್ತೆ ಹಿಂದಿಗೆ ಆಗ್ತಾ ಇದೆ ಬೈಲಿಂಗಲ್ ತರಗತಿಗಳಿಗೆ ಎಲ್ ಬಿ ಎ ಅನ್ವಯಿಸುತ್ತಿದೆಯೇ ಸೊ ಈಗ ತಾನೆ ನಾನು ಹೇಳಿದೆ ಒನ್ ಟು ಥರ್ಡ್ ಈಗ ಆಗಿದೆ ಫೋರ್ ಟು ಸೆವೆನ್ ಕ್ರಮ ಆಗ್ತಾ ಇದೆ ನಿಮ್ಮ ಈ ಒಂದು ಪ್ರಶ್ನೆ ನೀವು ನೀವೇ ಕೇಳಬಹುದು ಅಂತ ಅನ್ಕೊಳ್ತೀನಿ ಸೆವೆನ್ ಸ್ಟ್ಯಾಂಡರ್ಡ್ ಗೆ ಟೆಕ್ಸ್ಟ್ ಬುಕ್ ಬಂದಿಲ್ಲ ಇಂಗ್ಲಿಷ್ ಮೀಡಿಯಂ ಟೆಕ್ಸ್ಟ್ ಬುಕ್ ಬಂದಿಲ್ಲ ಹಳೆಯ ಟೆಕ್ಸ್ಟ್ ಬುಕ್ ಇದೆ ಬೈಲಿಂಗ್ ವೆಲ್ ಟೆಕ್ಸ್ಟ್ ಬುಕ್ ಬಂದಿಲ್ಲ ಬರ್ದೇ ಇರೋದು ಆಗದೆ ಇರೋದು ಈಗ ಅನ್ಐಡೆಡ್ ಟೀಚರ್ಸ್ ಗೆ ಲಾಗಿನ್ ಆಗಕ್ ಆಗಲ್ಲ ಆಗಲ್ಲ ಅಂತ ಹೇಳಿದ್ರೆ ಏನ್ ಮಾಡಕ್ಕಾಗತ್ತೆ ಅವಕಾಶ ಸಿಕ್ಕೋ ತನಕ ಈಗ ಏನ್ ನಡೀತಾ ಇದೆಯೋ ಅದೇ ಪ್ರಕಾರ ನಡ್ಕೊಂಡು ಹೋಗುತ್ತೆ ಪುಸ್ತಕ ಸಿಕ್ಕಿಲ್ಲ ಈವನ್ ಅಸೋಸಿಯೇಷನ್ ಪ್ರತಿನಿಧಿಗಳು ಕೂಡ ಹೇಳ್ತಾ ಇದ್ರು ಎಲ್ಲ ಕನ್ನಡ ಮೀಡಿಯಮ್ದು ಬಂದ್ಬಿಟ್ಟಿದೆ ನಮ್ಗೆ ಇಂಗ್ಲಿಷ್ ಮೀಡಿಯಂ ಇನ್ನು ಬಂದಿಲ್ಲ ಏನ್ ಮಾಡ್ಬೇಕು ಅಂತ ಸೊ ಅದ್ ಲಭ್ಯ ಆಗೋ ತನಕ ಏನ್ ಲಭ್ಯ ಇದೆಯೋ ಅದನ್ನ ಮಾಡ್ಕೊಂಡು ಹೋಗ್ಬೇಕು ಸೊ ಪಾಠಾಧಾರಿತ ಮೌಲ್ಯಾಂಕನಕ್ಕೆ ಎಲ್ಲಾ ಪ್ರಶ್ನೆಗಳನ್ನ ಎಲ್ ಪ್ರಶ್ನೆ ಕೋಟಿಯಿಂದಾನೇ ಕೇಳ್ಬೇಕಾ ಖಂಡಿತವಾಗ್ಲು ಇದುವರೆಗೂ ನನ್ನ ಮಾತನ್ನ ಕೇಳಿಸ್ಕೊಂಡು ಎಲ್ಲರಿಗೂ ಅರ್ಥ ಆಗಿರುತ್ತೆ ಅವೇ ಪ್ರಶ್ನೆಗಳನ್ನ ಕಲಿಕಾ ಪ್ರಕ್ರಿಯೆಯಿಂದ ಹಿಡಿದು ಅಂದ್ರೆ ಪೂರ್ವ ಸಿದ್ಧತೆಯಿಂದ ಕಲಿಕಾ ಪ್ರಕ್ರಿಯೆಯಿಂದ ಮೌಲ್ಯಾಂಕನ ಎಲ್ಲಾ ಹಂತದಲ್ಲೂ ಕೂಡ ಇದರ ಒಂದು ಉಪಯೋಗ ಆಗ್ಬೇಕು ಎಲ್ಲದಕ್ಕೂ ಈ ಪ್ರಶ್ನೆಗಳನ್ನ ಪದೇ ಪದೇ ಮತ್ತೆ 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 ಬಳಸ್ಬೇಕು ಅನ್ನುವಂಥದ್ದು ಇದ್ರ ಉದ್ದೇಶ ಎಫ್ ಎಲ್ ಎನ್ ಮಕ್ಕಳಿಗೆ ಎಲ್ ಬಿ ಎ ಮಾಡುವುದು ಹೇಗೆ ಹಾಗಂತ ನಾವು ಎಫ್ ಎಲ್ ಎನ್ ಮಕ್ಕಳನ್ನ ಕಡೆಗಣಿಸೋ ಹಾಗಿಲ್ಲ ಒಂದ್ ಕಡೆ ಎಫ್ ಎಲ್ ಎನ್ ಅನ್ನು ಮಾಡ್ಕೋಬೇಕು ಫಂಡಮೆಂಟಲ್ ಲಿಟ್ರಸಿ ಅನ್ನು ಉಮರಿಸಿ ಅದಕ್ಕನುಗುಣವಾಗಿ ಎಲ್ ಬಿ ಏನೂನು ನಾನು ಆಗ್ಲೇ ಹೇಳಿದೆ ಸುಲಭದ ಪ್ರಶ್ನೆಗಳನ್ನ ಅಥವಾ ಆವರೇಜ್ ಸಾಧಾರಣದ ಪ್ರಶ್ನೆಗಳನ್ನ ನಮೂದಿಸಿರೋ ಉದ್ದೇಶನೇ ಅದು ಅಂತ ಹೇಳಿ ಸೊ ಆ ಮಕ್ಕಳಿಗೆ ಅನುಕೂಲ ಆಗ ಹಾಗೆ ಏನನ್ನ ಕಲಿಸ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಕಲಸಿ ಎರಡನ್ನೂ ಹೊಂದಾಣಿಕೆ ಮಾಡಿಕೊಂಡು ಮುಂದುವರ್ಸಿಕೊಂಡು ಹೋಗ್ಬೇಕು ಇನ್ನು ಉರ್ದು ಮಾಧ್ಯಮಕ್ಕೆ ಎಲ್ ಬಿ ಪ್ರಶ್ನೆ ಕೋಟಿಯನ್ನ ಒದಗಿಸೋದಕ್ಕೆ ಕೋರಿದ್ದಾರೆ ಖಂಡಿತವಾಗ್ಲೂ ಅದು ನಡೀತಾ ಇದೆ ಕೆಲಸ ಉರ್ದು ಮಾಧ್ಯಮ ಮರಾಠಿ ಮಾಧ್ಯಮ ೂ ಕೂಡ ಮಾಡಿಸ್ತಾ ಇದ್ವಿ ಅಂದ್ರೆ ಹೆಚ್ಚಿನ ಮಕ್ಕಳು ಯಾವ ಮಾಧ್ಯಮದಲ್ಲಿ ಇದ್ದಾರೆ ಅಂತವರಿಗೆ ನಾವು ಫಸ್ಟ್ ಪ್ರಿಫರೆನ್ಸ್ ಅನ್ನ ಕೊಟ್ಟು ಮಾಡಿಸ್ತಾ ಇದ್ದೀವಿ ಅದು ಕೂಡ ಮುಂದಿನ ವಾರದಲ್ಲಿ ಲಭ್ಯ ಆಗತ್ತೆ ದೆನ್ ಇನ್ನೊಂದು ಪ್ರತಿ ಪಾಠಕ್ಕೂ ಬ್ಲೂ ಪ್ರಿಂಟ್ ಪ್ರಕಾರ ಮಾಡ್ಬೇಕಾ ಇಟ್ ಇಸ್ ಲೆಫ್ಟ್ ಟು ಯು ಬ್ಲೂ ಪ್ರಿಂಟ್ ಅಂತ ಹೇಳಿದ್ರೆ ಏನು ಎಸ್ ಎಸ್ ಎಲ್ ಸಿ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡುವಾಗ ಮಾಡ್ಕೊಳ್ತೀವಲ್ಲ ಆ ದೊಡ್ಡ ಮಟ್ಟದ ಬ್ಲೂ ಪ್ರಿಂಟ್ ಅನ್ನ ಮಾಡ್ಕೊಂಡು ಮಾಡ್ಕೊಳುವಂತದಲ್ಲ ಇಲ್ಲ ನನಗ್ ಅಂದ್ರೆ ಉದ್ದೇಶ ಇಷ್ಟೇ ಎಲ್ಲ ಬರೀ ವಸ್ತು ನಿಷ್ಠ ಪ್ರಶ್ನೆಗಳನ್ನೇ ಕೇಳ್ಬಿಡೋದು ಅಹ್ ಅನ್ವಯದ ಮತ್ತೆ ಕೌಶಲ್ಯದ ಪ್ರಶ್ನೆಗಳನ್ನ ಕೈ ಬಿಡೋದು ಈ ತರ ಆಗತ್ತೆ ಅನ್ನೋ ಉದ್ದೇಶದಿಂದ ಒಂದು ಮಾನಸಿಕವಾಗಿ ಅಥವಾ ನಿಮ್ಗೆ ಇಷ್ಟ ಆದರೆ ಒಂದು ಬ್ಲೂ ಪ್ರಿಂಟ್ ಅನ್ನ ಒಂದು ಟೇಬಲ್ ಹಾಕೊಂಡು ಹಾಕೊಂಡ್ರೆ ನಮಗೆ ಸುಲಭ ಅಲ್ಲಿರುವಂತಹ ಪ್ರಶ್ನೆಗಳನ್ನ ನೋಡಿ ಇಲ್ಲಿ ಹಾಕೊಳ್ಳೋ ಕಷ್ಟ ಏನಲ್ಲ ಆದ್ರೆ ಎಲ್ಲಾ ರೀತಿಯ ಪ್ರಶ್ನೆಗಳು ನ ಒಳಗೊಂಡಂತಹ ಪ್ರಶ್ನೆ ಪತ್ರಿಕೆಯನ್ನ ತೆಗಿಬೇಕು ಅನ್ನೋ ಉದ್ದೇಶದಿಂದ ಆ ಬ್ಲೂ ಪ್ರಿಂಟ್ ಅನ್ನುವಂತಹ ಪದವನ್ನ ಬಿಡಿ ಒಂದು ಟೇಬಲ್ ನಲ್ಲಿ ಸಾಧ್ಯ ಆದ್ರೆ ಹಾಕೊಳ್ಳಿ ಇಲ್ಲ ಟೇಬಲ್ ಇಲ್ದೇನೆ ನಾನು ಮಾಡ್ಕೊಳ್ಳ ಬಲ್ಲೆ ನನಗ ಮಾಡ್ಲಿಕ್ಕೆ ಉತ್ತಮವಾದಂತಹ ಪ್ರಶ್ನೆ ಪತ್ರಿಕೆಯನ್ನ ಇಪ್ಪತ್ತೈದು ಅಂಕಗಳಿಗೆ ಅಂದ್ರೆ ಖಂಡಿತವಾಗ್ಲು ಅದೇ ರೀತಿ ಮಾಡ್ಕೊಳ್ಳಿ ಅದು ಕಷ್ಟ ಆಗತ್ತೆ ಅನ್ನೋದಿದ್ರೆ ಈ ರೀತಿಯಲ್ಲೇ ಮಾಡ್ಕೊಳ್ಳಿ ಆದ್ರೆ ನನ್ನ ಸಜೆಷನ್ ನೀವೊಂದು ಟೇಬಲ್ ನಲ್ಲಿ ಉದ್ದಿಷ್ಟಗಳು ಮತ್ತೆ ಕಠಿಣತೆಯ ಸ್ವರೂಪಕ್ಕನುಗುಣವಾಗಿ ಪ್ರಶ್ನೆಗಳನ್ನ ಹಾಕೊಳ್ಳೋದು ಒಳ್ಳೇದು ಅದು ನನ್ನ ಸಜೆಷನ್ ನಾಟ್ ಇಲಾಖೆ ಸಜೆಷನ್ ಇಲಾಖೆ ಹೇಳುತ್ತೆ ಬೇಡ ಅಂತ ನೆನೆ ಮರುಸಿಂಚನ ಕಾರ್ಯಕ್ರಮದ ಪ್ರಶ್ನೆಗಳನ್ನ ಬಳಸುವುದು ಹೇಗೆ ಅಂತ ಒಂದು ಪ್ರಶ್ನೆ ಅದನ್ನ ಈಗಾಗ್ಲೇ ಹೇಳಿದ್ದೀನಿ ಇದು ಎಲ್ಲಾ ಮಾಧ್ಯಮಗಳಿಗೂ ಅನ್ವಯಿಸೋಲ್ಲ ಆರರಿಂದ ಹತ್ತನೇ ತರಗತಿಯ ಹಿಂದಿ ವಿಷಯವನ್ನು ಹೊರತುಪಡಿಸಿ ಉಳಿದ ವಿಷಯಗಳಿಗೆ ಅದು ಸೆಲೆಕ್ಟೆಡ್ ಜಿಲ್ಲೆಗಳಿಗೆ ಮಾತ್ರ ಯಾವ ಜಿಲ್ಲೆಗಳಿಗೆ ಇದು ಅನ್ವಯಿಸುತ್ತೋ ಅವರು ಮಾತ್ರ ಎಲ್ ಬಿ ಎ ಇಪ್ಪತ್ತು ಇದು ಐದು ನಾಳೆ ದಿವಸ ಸ್ವಲ್ಪ ಚೇಂಜ್ ಆಗುತ್ತೆ ರೂಪಣಾತ್ಮಕ ಮೌಲ್ಯಾಂಕನ ಮತ್ತು ಸಂಕಲನಾತ್ಮಕ ಮೌಲ್ಯಾಂಕನಗಳನ್ನ ಮಾಡುವ ಅವಶ್ಯಕತೆ ಇದೆಯೇ ನಾನು ಅದನ್ನೇ ಅವಾಗ್ಲೇ ಅದನ್ನು ಕೂಡ ಅಡ್ರೆಸ್ ಮಾಡಿದ್ದೀನಿ ಮಾತಾಡುವಾಗ ಸುಮಾರು ಜನ ಇಲ್ಲ ಎಲ್ ಬಿ ಇದನ್ನ ರಿಪ್ಲೇಸ್ ಮಾಡುತ್ತೆ ಅಂತ ಹೇಳಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಸೊ ಅದಕ್ಕೆ ನನ್ನ ಕಳಕಳಿಯ ಮನವಿ ತಮ್ಮಲ್ಲಿ ಏನು ಅಂತ ಹೇಳಿದ್ರೆ ಇಲಾಖೆಯ ನಿರ್ದೇಶನ ಇಲಾಖೆಯ ಸುತ್ತೋಲೆ ಇವುಗಳನ್ನ ತಾವು ಫಾಲೋ ಮಾಡಿ ಯಾರೋ ಯಾವ್ದೋ ಒಂದು ವಿಡಿಯೋ ಬಂತು ಸೊ ಅದೇ ಸರಿ ಅಂತ ಅನ್ಕೊಳೋದು ಒಬ್ರು ಒಂದ್ ಕಡೆ ಅದ್ರ ಅದ್ರ ಬಗ್ಗೆ ಒಂದು ರೈಟ್ ಅಪ್ ಕೊಟ್ಟರು ಅದನ್ನೇ ಸರಿ ಅನ್ಕೊಳ್ಳೋದು ಇಲ್ಲ ಅಧಿಕೃತವಾಗಿ ಇಲಾಖೆಯಿಂದ ಏನ್ ನಿರ್ದೇಶನ ಬರುತ್ತೆ ಮತ್ತೆ ಇಲಾಖೆ ಸುತ್ತೋಲೆಗಳನ್ನ ಎಲ್ಲಾದ್ರೂ ಒಂದ್ ಕಡೆ ನಿಮ್ ಮೊಬೈಲ್ ನಲ್ಲಿ ಒಂದು ಫೋಲ್ಡರ್ ನಲ್ಲಿ ಹಾಕಿ ಇಟ್ಕೊಳ್ಳಿ ಅದನ್ನ ಸೊ ಮತ್ತೆ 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 ನಿಮಗೆ ಡೌಟ್ ಆದಾಗೆಲ್ಲ ಅದನ್ನ ಓದ್ಕೊಂಡ್ರೆ ಆಯ್ತು ನೆನ್ನೆ ದಿವ್ಸ ಐ ತಿಂಕ್ ಹಾಸನ್ ನಲ್ಲಿ ಮಾತಾಡುವಾಗ ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಬಸಿಟಿ ಪ್ರಿನ್ಸಿಪಾಲ್ ಹೇಳ್ತಾ ಇದ್ರು ಮೊದಲು ನಾವೆಲ್ಲ ರೂಢಿಸ್ಕೋಬೇಕು ಜ್ಞಾಪನಗಳನ್ನ ಅರ್ಥೈಸ್ಕೊಳ್ಳೋದು ಸುತ್ತೋಲೆಗಳನ್ನ ಅರ್ಥೈಸ್ಕೊಳ್ಳೋದು ಅವಾಗ ನಮ್ಗೆ ಡಿಪೆಂಡೆನ್ಸಿ ಕಡಿಮೆ ಆಗತ್ತೆ ಬೇರೆ ಯಾರೋ ಹೇಳ್ತಾರೆ ಅಂತ ಕೇಳೋದು ಕಡಿಮೆ ಆಗತ್ತೆ ಅವ್ರು ಹೇಳ್ತಾರೆ ಹಂಗಿದ್ರೆ ನಮ್ಗೆ ಅರ್ಥ ಆಗಲ್ವಾ ಓದ್ಕೊಂಡ್ರೆ ಖಂಡಿತವಾಗ್ಲೂ ಅರ್ಥ ಆಗತ್ತೆ ಒಂದು ಕಾಲದಲ್ಲಿ ನಿಮ್ಗೆಲ್ಲ ಗೊತ್ತಿರಬೇಕು ಆ ನನಗೆ ಇನ್ನೊಂದು ಒಂದು ಒಂದೂವರೆ ವರ್ಷ ಇದೆ ನನಗೆ ರಿಟೈರ್ಮೆಂಟ್ ಗೆ ನಾನ್ ಪ್ರಾಥಮಿಕ ಶಾಲಾ ಶಿಕ್ಷಕಿ ಆಗಿದ್ದಾಗ ಈ ಕೆಜೆಡಿ ಸಾಲ ಹಾಕಿ ಅಂತ ಅರ್ಜಿ ಹಾಕ್ತಾ ಇದ್ರು ಅದಕ್ಕೆ ಅಂತಾನೆ ಒಬ್ರು ಇದ್ ಬಿಡೋರು ಒಬ್ಬ ಟೀಚರು ಒಬ್ಬ ಎಕ್ಸ್ಪರ್ಟ್ ಅವ್ರಿಗೊಂದು ಅಷ್ಟೊಂತ ಕೊಟ್ಬಿಟ್ರೆ ಅವ್ರು ಮಾಡ್ಕೊಳೋರು ನಾನು ಕೇಳ್ತಾ ಇದ್ದೆ ಯಾಕೆ ಅವರು ಟೀಚರು ಅವ್ರಿಗೆ ಫಿಲ್ ಮಾಡಕ್ ಬರುತ್ತೆ ನಮ್ಗೆ ಇದನ್ನ ಫಿಲ್ ಮಾಡಕ್ ಬರಲ್ವಾ ನಾವು ಫಿಲ್ ಮಾಡೋಣ ಇದನ್ನ ಅಂತ ಆ ಎಲ್ರೂ ನಾವು ಆತರ ಯೋಚನೆ ಮಾಡಿದ್ರೆ ಅವರು ಶಿಕ್ಷಕರು ನಾವು ಶಿಕ್ಷಕರು ಅವ್ರಿಗೆ ಆ ಸಾಮರ್ಥ್ಯ ಇದೆ ನನ್ಗೆ ಯಾಕೆ ಆ ಸಾಮರ್ಥ್ಯ ಇಲ್ಲ ನಾನು ಬೆಳೆಸ್ಕೊತಾ ಇಲ್ಲ ಅಷ್ಟೇ ಅದನ್ನ ಅದೊಂದೊಂದು ಬಿಟ್ರೆ ಬೇರೆ ಇನ್ನೇನು ವ್ಯತ್ಯಾಸ ಇರುವುದಿಲ್ಲ ಸೊ ಹಂಗಾಗಿ ರಿಕ್ವೆಸ್ಟ್ ಏನಂತ ಹೇಳಿದ್ರೆ ಎಲ್ಲರೂ ಕೂಡ ಈ ಸುತ್ತೋಲೆಗಳನ್ನ ಜ್ಞಾಪನೆಗಳನ್ನ ಇಟ್ಕೊಂಡು ಹ್ಮ್ ಏನು ನಮ್ ಮನೆಯಲ್ಲಿ ಮಕ್ಕಳಿಗೆ ಮದುವೆ ಮಾಡ್ತೀವಿ ಇನ್ವಿಟೇಷನ್ ಪ್ರಿಂಟ್ ಮಾಡ್ತೀವಿ ಎಲ್ಲಾ ಸಾಮರ್ಥ್ಯ ಮನೆಗೆ ಏನ್ ಬೇಕು